ನಮಸ್ಕಾರ, ನಾನು B M Bhat, C I T U leader. ಆತ್ಮೀಯ ಬೀಡಿ ಕಾರ್ಮಿಕ ಸಹೋದರ ಸಹೋದರಿಯರೇ, ಈ ಬೀಡಿ ಕಾರ್ಮಿಕರಿಗೆ ಆಗುತ್ತಿರುವಂತಹ ಹಲವಾರು ಅನ್ಯಾಯ, ಮೋಸ, ವಂಚನೆ, ಸುಲಿಗೆ, ಶೋಷಣೆಗಳ ಬಗ್ಗೆ ಒಂದೆರಡು ಮಾತನ್ನು ನಿಮ್ ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಳಬೇಕು. ಈ ನಮ್ಮ ಜನತೆ ಅವರ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸದಲ್ಲಿ ಭಾಗಿಗಳಾಗಬೇಕು. ನ್ಯಾಯ ಕೊಡಿಸುವಂಥ ಕೆಲಸಗಳು ನಮ್ಮಿಂದ ಎಲ್ಲರನ್ನೂ ಸೇರಿ ಆಗಬೇಕು ಅಂತೇಳುವ ವಿಚಾರವನ್ನು ತಮ್ಮ ಮುಂದೆ ಬಯಸ್ತೇನೆ. ಮುಖ್ಯವಾಗಿ ಬೀಡಿ ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಕಾಯ್ದೆ ಅನ್ವಯ ಆಗ್ತದೆ. ಅದ ಕಾರಣ ಕನಿಷ್ಠ ಕೂಲಿ ಕಾಯ್ದೆ ಫೈವ್ ಎನ್ ಎ ನಿಯಮದ ಪ್ರಕಾರ ಪ್ರತಿ ಐದು ವರ್ಷಕ್ಕೊಮ್ಮೆ ಕೂಲಿ ರಿವೈಸ್ ಆಗ್ತಾ ಇರ್ತದೆ. ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟರಿಂದ ಜಾರಿ ಬರುವ ರೀತಿಯಲ್ಲಿ ಒಂದು ಕನಿಷ್ಠ ಕೂಲಿ ಪ್ರಕಟ ಮಾಡಿದೆ ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ ಇತ್ತವಾಗ ಫೈವ್ ಎನ್ ಎ ಕಮಿಟಿಯಲ್ಲಿ ತ್ರಿಪಕ್ಷೀಯ ಒಮ್ಮತದಿಂದ, ಅದು ಮಾಲಕರು, ಸರ್ಕಾರ, ಯೂನಿಯನ್ ಪ್ರತಿನಿಧಿಗಳು ಒಮ್ಮತದಿಂದ ಈ ವೇತನವನ್ನು ಜಾರಿ ಮಾಡಿದ್ದು. ಒಂದು ಸಾವಿರ ಬೀಡಿಗೆ ಇನ್ನೂರ ಹತ್ತು ರೂಪಾಯಿ ಕನಿಷ್ಠ ಕೂಲಿ. ಆಮೇಲೆ ಏರಿಕೆ ಆಗುವಂತ ಗ್ರಾಹಕ ಸೂಚಕದ ಪ್ರತಿ ಅಂಶಕ್ಕೆ ನಾಲ್ಕು ಪೈಸೆ ಹಾಗೆ ತುಟ್ಟಿ ಭತ್ಯೆ ಕೊಡಬೇಕು ಅಂತ ಹೇಳುವ ರೀತಿಯಲ್ಲಿ ತೀರ್ಮಾನ ಆಗಿತ್ತು. ಅದೇ ಪ್ರಕಾರ ಸರ್ಕಾರ ಗಜೆಟ್ ಪಬ್ಲಿಕೇಶನ್ ಮೂಲಕ ಅದನ್ನು ಪ್ರಕಟ ಮಾಡಿತ್ತು. ಒಂದು ನಾಲ್ಕು ಎರಡು ಸಾವಿರದ ಹದಿನೆಂಟಕ್ಕೆ ಕೊಡಬೇಕಾಗಿದ್ದ ವೇತನವನ್ನು ಬೀಡಿ ಮಾಲಕರು ಕೊಡಲೇ ಇಲ್ಲ. ಕನಿಷ್ಠ ಕೂಲಿ ಕಾಯ್ದೆಯ ಫೈವ್ ಎನ್ ಎ ಕಮಿಟಿಯಲ್ಲಿ ಒಪ್ಪಿಗೆ ನೀಡಿದರು, ಸಿಗ್ನೇಚರ್ ನೀಡಿದವರು ನಾವು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ರೀತಿಯಲ್ಲಿ ಅವರೇ ತೀರ್ಮಾನ ಮಾಡಿದ್ದು. ಭಾರತ ದೇಶದ, ಕರ್ನಾಟಕ ಸರ್ಕಾರದ ಯಾವುದೇ ಕಾನೂನುಗಳು ಅವರಿಗೆ ಬೇಡ, ಅವರೇ ನಿಗದಿಪಡಿಸಿಕೊಂಡು ನೂರ ಎಪ್ಪತ್ತು ರೂಪಾಯಿ ಮಜೂರಿ ಅಂತೇಳಿ ಅದಕ್ಕೆ ಹತ್ತು ರೂಪಾಯಿ ಐವತ್ತೆರಡು ಪೈಸೆಯ ಡಿ ಎನ್ನು ಸೇರಿಸಿಕೊಂಡು ನೂರ ಎಂಬತ್ತು ರೂಪಾಯಿ ಮಜೂರಿ ಕೊಡ್ಲಿಕ್ಕೆ ಶುರು ಮಾಡಿದರು. ಆದರೆ ನಿಜವಾಗಿ ಇನ್ನೂರ ಹತ್ತು ರೂಪಾಯಿ, ಅದಕ್ಕೆ ಹತ್ತು ರೂಪಾಯಿ ಐವತ್ತೆರಡು ಪೈಸೆ ತುಟ್ಟಿ ಭತ್ಯೆ ಸೇರಿ ಇನ್ನೂರ ಇಪ್ಪತ್ತು ರೂಪಾಯಿ ಐವತ್ತೆರಡು ಪೈಸೆ ಆಗಬೇಕಾಗಿತ್ತು. ಇವರು ನಲವತ್ತು ರೂಪಾಯಿ ಕಡಿಮೆ ಕೊಡ್ತಾ ಬಂದರು. ಮುಂದಿನ ವರ್ಷ ತುಟ್ಟಿ ಭತ್ಯೆ ಏರಿಕೆಯನ್ನು ಕೊಡ್ತಾ ಪ್ರತಿ ವರ್ಷ ಕೂಡ ಈ ನಲವತ್ತು ರೂಪಾಯಿ ಏನು ಕಡಿಮೆ ಕೊಡ್ತಾ ಇದ್ದಾರೆ ಅದನ್ನು ಹಾಗೇ ಮೇಂಟೈನ್ ಮಾಡಿಕೊಂಡು ಇಂದಿನವರೆಗೂ ಕೂಡ ಈ ಬೀಡಿ ಮಾಲಕರು ಬೀಡಿ ಕಾರ್ಮಿಕರಿಗೆ ಕಾನೂನುಬದ್ಧವಾಗಿ ಸರ್ಕಾರ ನಿಗದಿಪಡಿಸಿದ ಮಜೂರಿಯಲ್ಲಿ ನಲವತ್ತು ರೂಪಾಯಿ ಅಷ್ಟು ವೇತನ ಕಡಿಮೆ ಕೊಡ್ತಾ ಇದ್ದಾರೆ. ಅಂದ್ರೆ ಒಂದು ಲಕ್ಷ ಬೀಡಿ ಕಟ್ಟಿದ್ರೆ ನಮ್ಮ ಬೀಡಿ ಕಾರ್ಮಿಕರು ನಾಲ್ಕು ಸಾವಿರ ರೂಪಾಯಿ ನಷ್ಟಕ್ಕೊಳಗಾಗ್ತಾರೆ. ಒಂದು ಲಕ್ಷ ಬೀಡಿಗೆ ನಾಲ್ಕು ಸಾವಿರ ರೂಪಾಯಿ ವೇತನವನ್ನು ಮಾಲಕರು, ಬೀಡಿ ಮಾಲಕರು ಹಿಡಿದಿಟ್ಟುಕೊಂಡಿದ್ದಾರೆ, ಅದನ್ನು ಕೊಡ್ತಾ ಇಲ್ಲ. ಈಗ ಇಲ್ಲಿಗೆ ಆರೂವರೆ ವರ್ಷ ಆಯ್ತು. ಅಂದ್ರೆ ಸರಿ ಸುಮಾರು ಇಪ್ಪತ್ತಾರು ಸಾವಿರ ರೂಪಾಯಿ ವೇತನ, ದುಡಿದ ವೇತನ ಬಾಕಿ ಮಾಡಿದಂತ ಬೀಡಿ ಮಾಲಕರು ಬೀಡಿ ಕಾರ್ಮಿಕರ ಬಗ್ಗೆ ಯಾವ ದೃಷ್ಟಿಕೋನ ಇಟ್ಕೊಂಡಿದ್ದಾರೆ ಅಂತ ಹೇಳೋದು ಅರ್ಥ ಆಗ್ತದೆ. ಅಂದ್ರೆ ಬಡ ಬೀಡಿ ಕಾರ್ಮಿಕರು ಅವರಿಗೆ ಅನಿವಾರ್ಯವಾಗಿ ಬದುಕಲಿಕ್ಕೆ ಬೇಕಾಗಿ ಈ ರೋಗ ರುಜಿನ ಬಂದ್ರೂ ಕೂಡ ಇಂಥ ನಿಕೃಷ್ಟವಾದಂಥ ಬದುಕಾದ್ರೂ ಸರಿ, ನಾನು ಬೀಡಿ ಕಟ್ಟಿ ಆದ್ರೂ ಬದುಕ್ತೇನೆ, ಪ್ರಾಮಾಣಿಕವಾಗಿ ಬದುಕ್ತೇನೆ, ನನಗೆ ಖಂಡಿತ ಕೂಡ ಮೋಸ ವಂಚನೆ ಬೇಡ ಅಂತ ಹೇಳೋ ರೀತಿಯಲ್ಲಿ ದುಡಿದು ಬದುಕುವಂತ ಮಹಿಳಾ ಕಾರ್ಮಿಕರ ಬಗ್ಗೆ ಇವರಿಗೆ ಕಾಳಜಿಯೇ ಇಲ್ಲ. ನಿಗದಿಪಡಿಸಿದ ಒಪ್ಪಿದ ಮಜೂರಿಯನ್ನು ಕೊಡದೆ ಇಪ್ಪತ್ತಾರು ಸಾವಿರ ರೂಪಾಯಿ ಈಗ ಆರೂವರೆ ವರ್ಷದಲ್ಲಿ ಬಾಕಿ ಮಾಡಿದಂತ ಬೀಡಿ ಮಾಲಕರು ಒಂದು ಕಡೆ, ಅದಕ್ಕೆ ಬೋನಸ್, ಹಬ್ಬದ ರಜೆ ಸಂಬಳ, ಆಮೇಲೆ ರಜಾ ಸಂಬಳ ಎಲ್ಲ ಸೇರಿದ್ರೆ ಸಾಧಾರಣ ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಸೇರಬೇಕು. ಎರಡು ಸಾವಿರದ ಆರುನೂರು ರೂಪಾಯಿ ಪಿ ಎಫ್ ಹಣ ಸೇರಬೇಕು. ಎಲ್ಲ ಸೇರಿದ್ರೆ ಮೂವತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೆರಡು. ಅದಕ್ಕೊಂದು ಮೂರು ಸಾವಿರದ ಇನ್ನೂರ ಎಂಬತ್ತೇಳು ರೂಪಾಯಿ ಬಡ್ಡಿ ಸೇರ್ವೆ ಸೇರಿದ್ರೆ ಸಾಧಾರಣ ಮೂವತ್ತಾರು ಸಾವಿರದ ಇನ್ನೂರು ರೂಪಾಯಿಯಷ್ಟು ವೇತನ ಬಾಕಿ ಮಾಡಿದ್ದಾರೆ. ಇದೇ ಬೀಡಿ ಮಾಲಕರು ಎರಡು ಸಾವಿರದ ಹದಿನೈದರ ತುಟ್ಟಿ ಭತ್ಯೆ ಬಾಕಿ ಮಾಡಿ, ಅದರಲ್ಲಿ ಕೂಡ ನ್ಯಾಯಾಲಯದ ಮೆಟ್ಟಿಲು ಹೇಳಿದ್ರು. ಅಲ್ಲಿ ಕಡೆಗೆ ಅವರು ತುಟ್ಟಿ ಭತ್ಯೆ ಕೊಡಬೇಕಾಗಿ ಬಂತು, ಇಪ್ಪತ್ತೆರಡು ಸಾವಿರದ ಏಳ್ನೂರು ರೂಪಾಯಿಗೆ ಕೊಡಬೇಕಾಗಿದೆ. ಆ ಇಪ್ಪತ್ತೆರಡು ಸಾವಿರದ ಏಳ್ನೂರು ಮತ್ತು ಈ ಮೂವತ್ತಾರು ಸಾವಿರದ ಇನ್ನೂರು ಒಟ್ಟು ಸೇರಿದರೆ ಹತ್ರ ಹತ್ರ ಐವತ್ತೊಂಬತ್ತು ಸಾವಿರ ರೂಪಾಯಿ ಬಾಕಿ ವೇತನ ಪಾವತಿ ಆಗಬೇಕಾಗಿದೆ. ಒಂದು ಲಕ್ಷ ಬೀಡಿ ಕಟ್ಟಿದಂತ ಬೀಡಿ ಕಾರ್ಮಿಕರಿಗೆ ಇವತ್ತು ಬೀಡಿ ಮಾಲಕರು ಬಾಕಿ ಮಾಡಿದ ವೇತನ ಐವತ್ತೊಂಬತ್ತು ಸಾವಿರ ರೂಪಾಯಿ. ಅಂದ್ರೆ ಇಷ್ಟೊಂದು ಶಕ್ತಿ, ಇಷ್ಟೊಂದು ವೇತನವನ್ನು ಬಾಕಿ ಮಾಡಿ ಬದುಕುವ ಶಕ್ತಿ, ದುಡಿಯುವ ಶಕ್ತಿ ನಮ್ಮ ಬೀಡಿ ಕಾರ್ಮಿಕರಿಗೆ ಇದೆ ಅಂತ ಹೇಳೋದನ್ನು ಕೂಡ ಸರ್ಕಾರ ಅರ್ಥ ಮಾಡಿಕೊಳ್ಳೋದಿಲ್ಲ ಅಂತ ಹೇಳುವಂಥದ್ದು ಭಯಂಕರ ನೋವಿನ ವಿಚಾರ. ಬೀಡಿ ಕಾರ್ಮಿಕರಿಗೆ ಓಟು ಕೊಟ್ಟು ಗೆಲ್ಲಿಸಿದಂತ ಜನಪ್ರತಿನಿಧಿಗಳಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ಎಂಟು ಎಂ ಎಲ್ ಎಗಳು ಕೂಡ ಗೆದ್ದು ಬರುವುದು ಬೀಡಿ ಕಾರ್ಮಿಕರ ಮತದಿಂದ. ನಮ್ಮ ಎಂ ಪಿ ಗೆದ್ದು ಬರುವುದು, ಉಡುಪಿಯ ಎಂ ಪಿ ಗೆದ್ದು ಬರುವುದು ಬೀಡಿ ಕಾರ್ಮಿಕರ ಮತದಿಂದ. ಇವರೆಲ್ಲರಿಗೂ ಕೂಡ ಓಟು ಕೊಡ್ಲಿಕ್ಕೆ ಬೇಕು ನಮ್ಮ ಬೀಡಿ ಕಾರ್ಮಿಕರು. ಆದ್ರೆ ಅವರಿಗೆ ಹೊಟ್ಟೆ ಹಸಿವಾಗಿ ದುಡಿದ ವೇತನ ಕೊಡಿಸ್ಲಿಕ್ಕೆ ಯೋಗ್ಯತೆ ಇಲ್ಲದಂತ ಈ ಶಾಸಕರು, ಎಂ ಪಿಗಳ ಬಗ್ಗೆ ನಾವೇನಂತ ಹೇಳಿ? ಇವತ್ತು ವಿಧಾನಸೌಧದಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ, ಲೋಕಸಭೆಯಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ. ಬೀಡಿ ಕಾರ್ಮಿಕರ ಈ ಒಂದು ಶೋಷಣೆ, ಸುಲಿಗೆ, ಮೋಸ, ವಂಚನೆ ಬಗ್ಗೆ ಮಾತಾಡುವವರೇ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಇರುವಾಗ ಈ ಕನಿಷ್ಠ ಕೂಲಿ ಜಾರಿಯಾಗಿದ್ದು, ಮುಂದೆ ಬಿಜೆಪಿ ಸರ್ಕಾರ ಬಂತು, ಹಿಂದಿನ ಕಾಂಗ್ರೆಸ್ ಸರ್ಕಾರ ತಂದ ಮಜೂರಿನ ಜಾರಿ ಮಾಡೋದಿಲ್ಲ ಅಂತೇಳಿ ಅವರು ಕೂತಿದ್ರೆ ತಪ್ಪೇ ಅದು. ಈಗ ವಾಪಸ್ ಸಿದ್ದರಾಮಯ್ಯ ಸರ್ಕಾರ ಬಂದಿದೆ. ಸಿದ್ದರಾಮಯ್ಯ ಸರ್ಕಾರ ಬಂದು ಒಂದು ವರ್ಷ ಆಯ್ತು. ಇವರಾದ್ರೂ ಈ ಕನಿಷ್ಠ ವೇತನ ಜಾರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಹೈಕೋರ್ಟ್ ಕೊಳಿತಾ ಉಂಟು, ಸರ್ಕಾರಿ ವಕೀಲರ ಬಗ್ಗೆ ಆರ್ಗ್ಯುಮೆಂಟ್ ಮಾಡಿ ಅದು ಫೈನಲ್ ಆದೇಶ ಮಾಡಲಿಕ್ಕೆ ಮುಂದಾಗ್ತಾ ಇಲ್ಲ. ಈ ಆದೇಶ ಬಂದ್ರೆ ಈ ಮೂವತ್ತಾರು ಸಾವಿರದ ನೂರ ಐವತ್ತು ವೇತನ ಸಿಗ್ತದೆ. ಈಗಾಗಲೇ ಹೈಕೋರ್ಟ್ ತೀರ್ಮಾನ ಕೊಟ್ಟ ಇಪ್ಪತ್ತೆರಡು ಸಾವಿರದ ಏಳ್ನೂರು ತುಟ್ಟಿ ಭತ್ಯೆಯನ್ನು ಕೊಡಿಸುವ ಕೆಲಸ ಮಾಡಬೇಕು. ಇದೆಲ್ಲ ಸೇರಿ ಐವತ್ತೊಂಬತ್ತು ಸಾವಿರ ವೇತನ ಇವತ್ತು ಬೀಡಿ ಕಾರ್ಮಿಕರ ಕೈಗೆ ಬಂದು ಸಿಗ್ತದೆ. ಹಾಗೆ ಇದ್ದಾದ್ರೆ ಈ ಮೈಕ್ರೋ ಫೈನಾನ್ಸು, ಈ ಕಿರು ಹಣಕಾಸು ಸಂಸ್ಥೆಗಳು ಮಾಡುವಂತ ಕಿರುಕುಳವನ್ನು ತಪ್ಪಿಸಲಿಕ್ಕೆ ಇದು ಒಂದು ದಾರಿ. ಅವರು ದುಡಿದ ವೇತನ ಅವರಿಗೆ ಸಿಗಲಿಕ್ಕೆ ಸಾಧ್ಯ ಇದೆ. ಇಷ್ಟು ಮಾತ್ರ ಅಲ್ಲ, ಬೀಡಿ ಮಾಲಕರಿಂದ ಬೀಡಿ ಕಾರ್ಮಿಕರಿಗಾಗುವ ಅನ್ಯಾಯ. ಅವರು ದುಡಿದು ಕೆಲಸ ಬಿಟ್ಟು ಹೋಗುವಾಗ ಕಾನೂನುಬದ್ಧವಾಗಿ ಕೊಡಬೇಕಾದ ಗ್ರ್ಯಾಚ್ಯುಟಿ ಕೊಡ್ತಾ ಇಲ್ಲ. ಎಲ್ಲ ಬೀಡಿ ಮಾಲಕರು ಕೂಡ ಇವತ್ತು ಗ್ರ್ಯಾಚ್ಯುಟಿ ಕೊಡದೆ ವಂಚಿಸ್ತಾ ಇದ್ದಾರೆ. ಕಾನೂನುಬದ್ಧವಾದ ಈ ಹಕ್ಕು ಸವಲತ್ತುಗಳನ್ನು ಭಾರತ ದೇಶದ ಕಾನೂನಿಗೆ ಗೌರವ ಕೊಡದೆ, ನಮ್ಮ ಸಂವಿಧಾನಕ್ಕೆ ಗೌರವ ಕೊಡದೆ ಈ ರೀತಿ ಕಾರ್ಮಿಕ ವಿರೋಧಿಯಾಗಿ ಭಾರತ ಜನತೆಯ ವಿರುದ್ಧವಾಗಿ ಕೈಗಾರಿಕೆ ನಡೆಸುವಂತಹ ಈ ಅಹಂಕಾರ ದರ್ಪಕ್ಕೆ ಬೆಂಬಲ ಕೊಡುವವರು ಯಾರು? ಯಾಕೆ ಈ ಸರ್ಕಾರ ಹೀಗೆ ಮಾಡ್ತಾ ಇದೆ? ಮಾಲಕರ ವಂಚನೆಯೋ, ಸರ್ಕಾರದ ವಂಚನೆಯೋ, ಅಲ್ಲ ಸರ್ಕಾರ ಮಾಲಕರಲ್ಲಿ ಒಟ್ಟಾಗಿ ಕಾರ್ಮಿಕರಿಗೆ ಮೋಸ ಮಾಡ್ತಾ ಇದೆ, ಅರ್ಥ ಆಗ್ತಾ ಇಲ್ಲ. ಗ್ರ್ಯಾಚ್ಯುಟಿ ಕೊಡುವಂತದ್ದು ಕೈಗಾರಿಕೆಯ ಕರ್ತವ್ಯ. ನಮ್ಮ ಗ್ರ್ಯಾಚ್ಯುಟಿ ಕಾಯ್ದೆಗೆ ಒಳಗಾಗ್ತಾರೆ. ಇವತ್ತು ಈ ಬೀಡಿ ಮಾಲಕರು ಒಂದೇ ಒಂದು ಗ್ರ್ಯಾಚ್ಯುಟಿ ಕೊಟ್ಟಂತ ಉದಾಹರಣೆಗಳಿಲ್ಲ. ನ್ಯಾಯಾಲಯದಲ್ಲಿ, ಆಮೇಲೆ ಲೇಬರ್ ಇಲಾಖೆಯಲ್ಲಿ ಕೊಳಿತಾ ಇದೆ ಕೇಸುಗಳು. ಆದ್ರೂ ಸರ್ಕಾರ ಇದ್ರ ಬಗ್ಗೆ ಪ್ರಯತ್ನ ಪಡ್ತಾ ಇಲ್ಲ. ಯಾಕೆ ಸರ್ಕಾರ ಮಾಲಕರ ರಕ್ಷಣೆ ಮಾಡ್ತಾ ಇದೆ? ಯಾಕೆ ಸರ್ಕಾರ ಕಾರ್ಮಿಕ ಇಲಾಖೆ ಕೂಡ ಮಾಲಕರ ರಕ್ಷಣೆ ಮಾಡ್ತಾ ಇದೆ? ಕಾರ್ಮಿಕರ ಪರವಾಗಿ ಬರಬೇಕು ಸರ್ಕಾರ, ಎದೆ ತಟ್ಟಿ ಎತ್ತಿ ನಿಲ್ಲಬೇಕು ಈ ಸರ್ಕಾರ. ಈ ಬೀಡಿ ಕಾರ್ಮಿಕರಾಗುವಂತ ಎಲ್ಲ ವೇತನದಲ್ಲಿ ಮೋಸ, ತುಟ್ಟಿ ಭತ್ಯೆಯಲ್ಲಿ ಮೋಸ, ಗ್ರ್ಯಾಚ್ಯುಟಿಯಲ್ಲಿ ಮೋಸ, ಮೌನವಾಗಿ ಇರುವಂತ ಈ ಸರ್ಕಾರ ದೆಸೆಯಿಂದಾಗಿ ಈ ವರ್ಷ ಬೀಡಿ ಮಾಲಕರು ನಾನು ಇನ್ನು ತುಟ್ಟಿ ಭತ್ಯೆ ಕೊಡುವುದಿಲ್ಲ ಅಂತ ಹೇಳಿಕೊಂಡು ಅಹಂಕಾರದಿಂದ ಮೆರೀತಾ ಇದ್ದಾರೆ. ಇಷ್ಟರ ನಲವತ್ತು ರೂಪಾಯಿ ಸಂಬಳ ಬಾಕಿ ಇದ್ರೆ ಇನ್ನೀಗ ಅರವತ್ತು ರೂಪಾಯಿ ಚಿಲ್ಲರೆ ಬಾಕಿ ಆಗುವಾಗ ರೀತಿ ಮಾಡಿದ್ರು. ಆದ್ರೂ ಕೂಡ ಬೀಡಿ ಕಾರ್ಮಿಕರ ಒಂದು ಚಳವಳಿಯಿಂದಾಗಿ ಒಂದು ಹನ್ನೊಂದು ರೂಪಾಯಿ, ಇಪ್ಪತ್ತೆರಡು ಎಪ್ಪತ್ತೆರಡು ಜಾಸ್ತಿ ಆದಂತಹ ತುಟ್ಟಿ ಭತ್ಯೆಯಲ್ಲಿ ಹನ್ನೊಂದು ರೂಪಾಯಿ ಕೊಡುವಾಗ ಆಯ್ತು. ಉಳಿದದ್ದು ಇನ್ನೂ ಬಾಕಿ ಅಂದ್ರೆ ಐವತ್ತ ಎರಡು ರೂಪಾಯಿ ಅಷ್ಟು ವೇತನವನ್ನು ಇನ್ನೂ ಕೂಡ ಬಾಕಿ ಮಾಡುತ್ತಾ ಇದ್ದಾರೆ ಈ ಮಾಲಕರು. ಇದನ್ನೆಲ್ಲವನ್ನು ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ಕೂಡಲೇ ಇದನ್ನು ಕೊಡಿಸುವಂತ ಕೆಲಸ ಮಾಡಬೇಕು. ಕೇಂದ್ರ ಸರ್ಕಾರ ಜಿ ಎಸ್ ಟಿ ಏರಿಕೆ ಮಾಡಿದ್ದರಿಂದ ನಮಗೆ ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವ ಬೀಡಿ ಮಾಲಕರ ಬಗ್ಗೆ ನಾನು ಎಂತದ್ದು ಹೇಳಿ? ಕೇಂದ್ರ ಸರ್ಕಾರ ಜಿ ಎಸ್ ಟಿ ಜಾಸ್ತಿ ಮಾಡಿದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಮುಂದಾಗ್ಲಿ. ಕೇಂದ್ರ ಸರ್ಕಾರ ಜಿ ಎಸ್ ಟಿ ಜಾಸ್ತಿ ಮಾಡಿದೆ ಅಥವಾ ಜಿ ಎಸ್ ಟಿ ವಿಧಿಸಿದೆ, ನಮಗೆ ಹದಿನೇಳು ರೂಪಾಯಿ ಇದ್ದ ಟ್ಯಾಕ್ಸ್ ಇವತ್ತು ಇಪ್ಪತ್ತೆಂಟು ರೂಪಾಯಿ ಆಗಿದೆ ಅಂತ ಹೇಳಿಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ತಾಕತ್ತಿಲ್ಲದೆ ಬೀಡಿ ಕಾರ್ಮಿಕರನ್ನು ತುಳಿಯುವಂತ, ಇವರ ಸಂಪತ್ತನ್ನು ಹೆಚ್ಚಿಸಲಿಕ್ಕೆ, ಇವರನ್ನು ಬದುಕಲಿಕ್ಕೆ ದುಡಿದು ಕೊಡುವಂತ ಕಾರ್ಮಿಕರನ್ನು ತುಳಿಯುವಂತ ಪದ್ಧತಿ ಸರಿಯಲ್ಲ. ಇವರಿಗೆ ತುಳಿಲಿಕ್ಕೆ ತಾಕತ್ತಿದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಸವಾಲು ಇಕ್ಲಿ. ನಾವು ಬೀಡಿ ಕಟ್ಟಿಸಿ ತುಟ್ಟಿ ಭತ್ಯೆಯನ್ನು ಪಾವತಿ ಮಾಡುವುದಿಲ್ಲ, ಎಲ್ಲ ಜಿ ಎಸ್ ಟಿನ ಪಾವತಿ ಮಾಡುವುದಿಲ್ಲ ಅಂತ ಹೇಳೋ ರೀತಿಯಲ್ಲಿ ಹೋರಾಟಕ್ಕೆ ಇಳಿರಿ ಅಂತ. ಜಿ ಎಸ್ ಟಿ ಕಡಿಮೆ ಆಗ್ಲಿಕ್ಕೆ ಬೇಕಾದ್ರೆ ಹೋರಾಟ ಮಾಡಿದ್ರೆ ನಾವು ಬೆಂಬಲ ಕೊಡ್ತೇವೆ. ಅದು ಬಿಟ್ಟು ಕೇಂದ್ರ ಸರ್ಕಾರ ತಪ್ಪಿಗೆ ಬಲಿಪಶುವಾಗಿ ಕಾರ್ಮಿಕರನ್ನು ಮಾಡಬೇಡಿ. ಹೌದು, ಕಾರ್ಮಿಕರ ತಪ್ಪಿದೆ. ಇಂಥ ಕಾರ್ಮಿಕ ವಿರೋಧಿಯಾದ ಕಾನೂನು ತರುವಂತ ಈ ಬಿಜೆಪಿ ಸರ್ಕಾರವನ್ನು ಗೆಲ್ಲಿಸಿದ್ದು ಕಾರ್ಮಿಕರ ತಪ್ಪಾಗಿರ್ಬೋದು. ಪಾಪ ಅವ್ರಿಗೆ ಗೊತ್ತಿಲ್ಲ, ಆದ್ರೆ ನಿಮಗೆ ಗೊತ್ತಿದ್ದು ತಾನೇ. ನಿಮಗೆ ಆ ಕಾರ್ಮಿಕ ಸರ್ಕಾರ, ಕಾರ್ಮಿಕ ವಿರೋಧಿ ಸರ್ಕಾರವನ್ನು ಬಹಿರಂಗವಾಗಿ ಹೇಳಬಹುದಲ್ಲ, ಹೋರಾಟಕ್ಕೆ ಇಳಿಯಿರಿ, ಕೈಗಾರಿಕೆಯ ಉಳಿಸಿ ಉಳಿಗಾಗಿ ಹೋರಾಟ ಮಾಡಿ, ಕೇಂದ್ರ ಸರ್ಕಾರದ ಎದುರು ನಿಲ್ಲಿ. ಅದು ಬಿಟ್ಟು ಕಾರ್ಮಿಕರಿಗೆ ರಕ್ಷಣೆ ಕೊಡುವಂತ ಯಾವುದೇ ಕಾನೂನುಗಳನ್ನು ಉಲ್ಲಂಘಿಸಲಿಕ್ಕೆ ನಾವು ಬಿಡುವುದಿಲ್ಲ. ಕಾರ್ಮಿಕರೇ, ನೀವೆಲ್ಲರೂ ಒಂದಾಗಿ ಬನ್ನಿ. ಸಿ I T ಸಿದ್ಧವಾಗಿದೆ ನಿಮ್ಮ ಬಾಕಿ ಇರುವ ವೇತನ ತೆಗೆಸಿಕೊಡ್ಲಿಕ್ಕೆ, ಗ್ರಾಚ್ಯುಟಿಯನ್ನು ತೆಗೆಸಿಕೊಡ್ಲಿಕ್ಕೆ, ಎಲ್ಲ ಕಾನೂನು ಸವಲತ್ತುಗಳನ್ನು ನಿಮ್ಮಿಂದ ಕಸಿಯುವಂತ ಮಾಲಕರ ವಿರುದ್ಧ ಹೋರಾಟ ಮಾಡಿ ಗೆಲುವು ಸಾಧಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ನೀವೆಲ್ಲರೂ ಕೂಡ ಒಂದ್- ಒಂದ್- ಒಂದಾಗಬೇಕು, ಒಗ್ಗಟ್ಟಾಗಿ ಬರಬೇಕು. ಸಿ I T ನೇತೃತ್ವದಲ್ಲಿ ಬರುವಂತ ಈ ಕೆಂಬಾವುಟದ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.